ತುಂಬಾ ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳು ಇರ್ಬೋದು, doctorate ಅನ್ನುವಂಥದ್ದನ್ನ ನಾವು ತಗೋಬೇಕು. ನಿಮ್ಗೆ ಆ ರೀತಿ ಕನ್ಸಿತ್ತ?
ಬಟ್ ನಮ್ಮ ತಂದೆ ಕನ್ಸಿತ್ತು ನಾನು I A S officer ಆಗ್ಬೇಕಂತ. ನಾನು ಆಗ್ಲಿಲ್ಲ, ನಾನು ಸಿನಿಮಾ ಆರ್ಟಿಸ್ಟ್ ಆಗ್ಬಿಟ್ಟೆ. ಆಕ್ಚುಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅಪ್ಲೈ ಮಾಡಿದೆ, ಫಸ್ಟ್ ರಿಜೆಕ್ಟ್ ಮಾಡಿದ್ರು ನನ್ನ. ಆ, ನಿಜ ಹೇಳ್ತೀನಿ, P H D is not easy. ನನಗೆ ಯಾರಾದರೂ ಅಂದ್ರೆ ತುಂಬಾ ಜನ ಕಾಲ್ ಮಾಡಿ ಕೇಳ್ತಾರೆ, ನಾನು ಮಾಡ್ಲಾ, ನನ್ನ ಮೈಂಡಲ್ಲಿದೆ Phd ಮಾಡ್ತೀನಿ ಅಂತ. ನಾನು ಹೇಳ್ತೀನಿ, ದಯವಿಟ್ಟು ಮಾಡಬೇಡಿ.
ಮುದ್ ಮುದ್ದಾಗಿ ಗ್ಲಾಮರಸ್ ಆಗಿ ಕಾಣಿಸ್ಕೋಬಹುದು ಅನ್ನೋದನ್ನು ಹೊರತುಪಡಿಸಿ ಚೂಮಂತರಲ್ಲಿ ಬೇರೆ ರೀತಿನೂ ತೋರಿಸಿದ್ರು.
ಇಲ್ಲ, ಅದು ಎಂತ ರೋಲ್ ಅದು ಅಂದ್ರೆ I was like, oh, practice ಮಾಡಿದ್ದು ಬರ್ತಾ ಇದೆ ಅಂತ. ಸೊ ನಮ್ಮ actors ಎಲ್ಲ ತರನು ಕಾಣಿಸ್ಕೊಳ್ಬೇಕು ಅಂತ ಆಸೆ ಇರುತ್ತೆ.
ಆ, ಚಾರ್ಮಿನಾರ್ ಸಿನಿಮಾ ಇರ್ಬೋದು, ಒಂದ್ ರೀತಿ ಆ, ಈಗ್ಲೂ ಸಹ ಮ್ಯಾಜಿಕಲ್ ಸಿನಿಮಾ ಅದು.
ಮಾಲ್ ಹೋದ್ರು ನಾನು ಸುಮ್ಮನೆ ಕೂತು ಕಾಫಿ ಕುಡಿತಾ ಇರ್ತೀನಿ, ಫುಲ್ ಮಾಲ್ ಅಲ್ಲಿ ನನ್ನ ಸಾಂಗ್ ಪ್ಲೇ ಆಗುತ್ತೆ, ರಾಧೆ ಸಾಂಗ್ ಪ್ಲೇ ಆಗುತ್ತೆ. ನಾನು ಸಡನ್ ಆಗಿ ನೋಡ್ತೀನಿ, ಏನಿದು ಅಂದ್ರೆ, ಮ್ಯಾಮ್ ಹಾಯ್ ರಾಧೆ.
ಯಾರಾದ್ರೂ ಒಂದು ವಿಚಾರದ ಬಗ್ಗೆ ಸುದೀರ್ಘವಾಗಿ ಮಾತಾಡ್ತಿದ್ರೆ ನೀನ್ ಬಿಡು Phd ಮಾಡಿದೀಯಾ ಅನ್ನುವಂಥದ್ದು ಮಾತು ಎಲ್ಲರೂ ಹೇಳ್ತಾರೆ. ಸದ್ಯಕ್ಕೆ ನಮ್ಮ sandalwood ಚಾರ್ಮಿನಾರ್ ಬೆಡಗಿ meghana-gaonkar ಅವರು ಒಂದು ಸಾಹಸ ಮಾಡಿರುವಂಥದ್ದು, ಸಾಧನೆ ಕೂಡ ಮಾಡಿರುವಂಥದ್ದೇ. ಏನಂತ ಹೇಳಿದ್ರೆ doctorate ನಾವು ಪಡೆದುಕೊಂಡಿದ್ದಾರೆ P H ಡಿಯಲ್ಲಿ. ಯಾವ ವಿಷಯ, ಏನ್ ಥೀಸೀಸ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಅವ್ರನ್ನೇ ಕೇಳೋಣ. ಇತ್ತೀಚೆಗಷ್ಟೇ ಸೂಪರ್ ಹಿಟ್ ಸಿನಿಮಾ ಕೂಡ ಕೊಟ್ಟರು ಚೂಮಂತರ ಅನ್ನುವಂಥದ್ದು. ಈ ಕಡೆ ಸಿನಿಮಾ ಇರ್ಬೋದು, ಈ ಕಡೆ ಅವರ ಒಂದು ಓದಿರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡಿರುವಂಥದ್ದು. ಗುಡ್ ನ್ಯೂಸ್ ಅಂತ ನಿನ್ನೆ ಹೇಳಿದ್ರು, ಅದೇ ಗುಡ್ ನ್ಯೂಸ್ ಇವತ್ತು ನಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇರುವಂಥದ್ದು. ಮೇಘನಾ ಅವರೇ, ಕಂಗ್ರಾಟ್ಸ್ ನಿಮಗೆ, thank you so much ಇವತ್ತು. ಆ, ಯಾಕಂದ್ರೆ ಈ ಒಂದು ವಿಚಾರದ ಬಗ್ಗೆ ಮಾತಾಡುವಂಥದ್ದು ಬಹಳ ಕಡಿಮೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತೀರಾ ಹೌದು, ಬಟ್ ಮೊದಲನೇ ಬಾರಿಗೆ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ನಿನ್ನೆ ಹೇಳ್ಕೊಂಡಿರುವಂಥದ್ದು.
ಇಲ್ಲ, ತುಂಬಾ ಖುಷಿ ಇದೆ. ಆ, ಆಮೇಲೆ ಆ, ನನ್ನ ಪ್ರಕಾರ doctorate ಬಂದಾದ್ಮೇಲೆ ನನಗೆ ಓಕೆ ಬಂತ, ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಬಂತಲ್ಲ ಅಂತ ಒಂದು ಸೆಕೆಂಡ್ ನನಗೆ ಆ ಫೀಲಿಂಗ್ ಏನು ಅಂದ್ರೆ ಹಬ್ಬ ಮುಗ್ದೋಯ್ತು ಅಂತ. ಬಟ್ ನಾನು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂದ್ರೆ, ಆ, ಬೇರೆಯವ್ರು ನನಗೆ ಹೇಳ್ದ ಹಾಗೆ, ಆಮ್, ಇದು ತುಂಬಾ ದೊಡ್ಡ ವಿಷಯ, ನಿಮ್ಗೆ ಗೊತ್ತಿಲ್ಲ, ಆ, ನಮ್ಮ ತಂದೆ ಹೇಳ್ತಾ ಇದ್ರು, ನಮ್ಮ ಫ್ಯಾಮಿಲಿ ಮೆಂಬರ್ಸು ಶೇರ್ ಮಾಡ್ಕೊಳ್ಳಿ ಅಂತ. ನಾನು ಎರಡು ದಿನ ಯಾರಿಗೂ ಹೇಳಿರ್ಲಿಲ್ಲ, ಬರೀ ಫ್ಯಾಮಿಲಿಗೆ ಮಾತ್ರ ಹೇಳಿದ್ದೆ. Then I thought okay, ಎಲ್ಲರೂ ಖುಷಿ ಪಡ್ತಾರೆ, let me share it on social media ಅಂತ ಶೇರ್ ಮಾಡಿದಾಗ ಬಂದಿರೋ ರೆಸ್ಪಾನ್ಸು it's so overwhelming. ಅಂದರೆ ಪ್ರತಿಯೊಬ್ಬರು ನಂಗೆ ತುಂಬ ವರ್ಷಗಳಿಂದ ಯಾರು ಮಾತಾಡಿಲ್ಲ, ಆಮೇಲೆ ಎಲ್ರೂ ಕಾಲ್ ಮಾಡಿಬಿಟ್ಟು ಮೆಸೇಜ್ ಮಾಡಿಬಿಟ್ಟು, ನನ್ಗೆ ಗೊತ್ತಿರಲಿಲ್ಲ it's such a big deal ಅಂತ. ನನ್ಗೆ ನಾರ್ಮಲ್ Education ಒಂದು Phd ಮುಗಿಸ್ಬಿಡೋಣ ಅಂತ, ಬಟ್ ಇವಾಗ ಗೊತ್ತಾಗ್ತಿದೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಈ ಒಂದು Phd ಡಿಗ್ರಿಗೆ ಅಂತ ಹೇಳ್ಬಿಟ್ಟು ಖುಷಿ ಆಗ್ತಿದೆ ನನಗೆ.
ತುಂಬಾ ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳು ಇರ್ಬೋದು, doctorate ಅನ್ನುವಂಥದ್ದನ್ನ ನಾವು ತಗೋ ತಗೋಬೇಕು, ನಮ್ಮ ಹೆಸರು ಮುಂದೆ doctorate ಅನ್ನುವಂಥದ್ದು ಬರ್ಬೇಕು ಅನ್ನುವಂಥ ಆಸೆ ಕನಸು ಇರುತ್ತೆ. ನಿಮ್ಗೆ ಆ ರೀತಿ ಕನ್ಸಿತ್ತ?
ಆ್ಯಕ್ಚುಲಿ ನನ್ನ ಕನ್ಸು ಏನಿತ್ತು ಅಂದರೆ, ನಾನು ಸಿನಿಮಾ ಇಂಡಸ್ಟ್ರಿಲಿ ಕಾಣಿಸ್ಕೊಳ್ಬೇಕು ಅಂತ. ಬಟ್ ನಮ್ಮ ತಂದೆ ಕನಸಿತ್ತು ನಾನು I A S officer ಆಗ್ಬೇಕಂತ. ನಾನು ಆಗಲಿಲ್ಲ, ನಾನು ಸಿನಿಮಾ ಆರ್ಟಿಸ್ಟ್ ಆಗಿಬಿಟ್ಟೆ. ಸೊ ಅವ್ರದ್ದು ಇನ್ನೊಂದು ಏನಿತ್ತು ಅಂದರೆ, he always said that you know ನೀನು ನಮ್ಮ ಫ್ಯಾಮ್ಲಿಯಲ್ಲಿ ಆ್ಯಸ್ ಅ ನನ್ನ ಮಗಳಾಗಿ, ನನ್ನ ಮಗಳು ಫ್ಯಾಮ್ಲಿಯಲ್ಲಿ she has to be one of the most educated ಅಂತ ಅವ್ರಿಗೊಂದು ಕನಸಿತ್ತು. ಸೊ Phd ಮಾಡಬೇಕು ಅಂತಲೂ ನಂಗೆ ಹೇಳಿದರು. So I A S an I A S officer ಆಗೋಕ್ಕೆ ಚಾನ್ಸ್ ಸಿಗಲಿಲ್ಲ. So I thought P H D at least ಮಾಡೋಣ ಅಂತ. ನಾನು ಆಲ್ರೆಡಿ ಇಂಗ್ಲೀಷ್ ಲಿಟ್ರೇಚರ್ ಎಮ್ ಎ ಅಲ್ಲಿ ಇಂಗ್ಲೀಷ್ ಲಿಟ್ರೇಚರ್ ಮಾಡಿದ್ದೀನಿ. ಸೊ ಒಂದು ಏನೋ ಲೋ ಪಾಯಿಂಟ್ ಬಂದಿತ್ತು. ನಮ್ಮ ಆ್ಯಕ್ಟರ್ಸ್ಗಳಿಗೆ ಯಾವಾಗಲೂ ಕೆಲಸ ಇರಲ್ಲ, ಒಂದೊಂದು ಸಲ ಕೆಲಸ ಇಲ್ಲದೇನೂ ನಾವು ಮನೇಲಿ ಇರ್ತೀವಿ. ಸೊ ಆ ಒಂದು ಪೀರಿಯಡ್ ನನ್ನ ಲೈಫಲ್ಲೂ ಬಂದಿತ್ತು. ಆಗ ನಾನು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಬೇಕಾದ್ರೆ, ಅಯ್ಯೋ ನಾನು ಟೈಮ್ ವೇಸ್ಟ್ ಏನಕ್ಕೆ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಇರುವಂಥ, ಅಂದರೆ ನಾನು ಮಾಡುವಂಥ ತುಂಬ ಇದೆ ಲೈಫಲ್ಲಿ, ಬರೀ ಸಿನಿಮಾ ಅಂತ ಮಾತ್ರ ಅಲ್ಲ. ಅಫ್ಕೋರ್ಸ್ ನಂಗೆ ಸಿನಿಮಾ is my ಜೀವನ, ಬಟ್ ಅದ್ರ ಜೊತೆಲಿ ಈ ಥರ ಫ್ರೀ ಟೈಮ್ ಸಿಕ್ಕಾಗ ಕೆಲವು ಕೆಲವು ಸಲ ಶೂಟಿಂಗ್ ಇರಲ್ಲ ಅಥವಾ ವೇಟ್ ಮಾಡ್ತಾ ಇರ್ತೀವಿ ನೆಕ್ಸ್ಟ್ ಆಫರ್ ಬರಲಿ ಅಂತ. ಆಗ ನಾನು ಟೈಮ್ ವೇಸ್ಟ್ ಮಾಡಬಾರ್ದು, ನನ್ನಲ್ಲಿ ಇರೋದನ್ನ ನಾನು ಯೂಸ್ ಮಾಡ್ಕೊಳ್ಬೇಕು ಅಂತ Phd ತೊಗೊಂಡಿರೋದು. Of course it fulfilled my father's dream also. So topic ಕೂಡ ಬಂದಾಗ ನನ್ನ ಫೇವ್ರೆಟ್ ಟಾಪಿಕ್ ಸಿನಿಮಾ. ಆ್ಯಂಡ್ ನಾನು ಇಂಗ್ಲೀಷ್ ಲಿಟ್ರೇಚರಲ್ಲಿ ಮಾಸ್ಟರ್ಸ್ ಆಲ್ರೆಡಿ ಮಾಡಿದ್ದೆ. ಸೊ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು I took up adaptation study. So that's the topic actually. ಕಾದಂಬರಿ ಆಧಾರಿತ ಕಥೆಗಳು ಸಿನಿಮಾ ಅಲ್ಲಿ ಹೆಂಗೆ ಟ್ರಾನ್ಸ್ಲೇಟ್ ಮಾಡ್ತಾರೆ, ಏನದು ಪ್ರಾಸೆಸ್ಸು, ಅದರ Business ಏನು, ಅದರ ಆರ್ಟ್ ಏನು, ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಸೊಸೈಟಿ ಮೇಲೆ, ಅದ್ರ ಬಗ್ಗೆ ನನ್ನ ಥೀಸೀಸು.
ಇದನ್ನ ಯಾವ ವರ್ಷ ನೀವು ಶುರು ಮಾಡಿದ್ದು? ಹೇಳಿದ್ರಿ ಸುಮ್ನೆ ಕೂರೋ ಬದಲು ನಾನು ಮಾಡ್ಬೋದು ಅಂತ. ಸುಮ್ನೆ ಕೂರೋ ಬದಲು ಮಾಡ್ಬೋದು ಅಂದ್ರೆ ಬೇರೆ ಏನಾದ್ರೂ ಮಾಡ್ಬೋದಿತ್ತು, ಬಟ್ ನೀವು ಇಷ್ಟು ದೊಡ್ಡ ಸಾಧನೆ ಮಾಡ್ತೀರಾ ಅಂತ ಆ, ಬಹುಶಃ ನಿಮ್ಗೂ ಕೂಡ ಆಗ ಊಹೆ ಇರ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಟೈಮ್ ಇನ್ವೆಸ್ಟ್ ಮಾಡ್ಬೇಕಾಯ್ತು, ಒಂದು ಆರೂವರೆ ವರ್ಷ ಅದು ಸತತ ಪ್ರಯತ್ನ ಆಗಿತ್ತು ನಿಮ್ದು. ಆ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ ದೇವ್ರೆ, ನನಗೆ ನಾನು ನಿಮಗೆ ಇಂಟರ್ವ್ಯೂ ಸ್ಟಾರ್ಟ್ ಆಗೋಕೆ ಮುಂಚೆನೂ ಹೇಳ್ತಾ ಇದ್ದೆ, ಸಾಕು ಆಗೋಯ್ತು ಅಂತ. ನನಗೆ ಅದು ಖುಷಿ ಇದೆ. I am relieved actually. ಯಾಕೆಂದರೆ it's not easy. Three three and half years ಅಂತ ಹೇಳ್ತಾರೆ Phd ಗೆ, ಅದು ಅಷ್ಟು ಆಗಲ್ಲ. ಫೈವ್ ಇಯರ್ಸು, ಕೆಲವ್ರು ಸಿಕ್ಸ್ ಇಯರ್ಸ್ ತೊಗೊಳ್ತಾರೆ, ಕೆಲವ್ರು ಟೆನ್ ಇಯರ್ಸ್ ತೊಗೊಳ್ತಾರೆ, ಹೇಳೋಕ್ಕಾಗಲ್ಲ. ನಂದು luckily six six and half ಇಯರ್ಸಲ್ಲಿ ಮುಗ್ದೋಯ್ತು. ಜರ್ನಿ ಈಸಿಯಾಗಿರಲಿಲ್ಲ ಆ್ಯಕ್ಚುಲಿ. ನಿಜ ಹೇಳ್ತೀನಿ, P H D is not easy. ನನಗೆ ಯಾರಾದರೂ ಅಂದರೆ ತುಂಬ ಜನ ಕಾಲ್ ಮಾಡಿ ಕೇಳ್ತಾರೆ, ನಾನು ಮಾಡ್ಲಾ, ನನ್ನ ಮೈಂಡಲ್ಲಿದೆ Phd ಮಾಡ್ತೀನಿ ಅಂತ. ನಾನು ಹೇಳ್ತೀನಿ, ದಯವಿಟ್ಟು ಮಾಡಬೇಡಿ. <laughs> ನಿಮಗೆ ನಿಜವಾಗ್ಲೂ ಒಂದು ಹಠ ಇದ್ದರೆ, ನಾನು ಮಾಡಲೇಬೇಕು ಅಂತ ಒಂದು ಆ ಒಂದು ನನಗೆ ಬೇಕೇ ಬೇಕು P H D degree, doctorate degree ಅಂತ ಇದ್ದರೆ ಮಾಡಿ, ಇಲ್ಲಾಂದರೆ ಮಾಡಬೇಡಿ, because it's not easy at all. And ನನಗೆ ನನ್ನ ಸಬ್ಜೆಕ್ಟ್ ಮೇಲಿರೋ ಪ್ರೀತಿಯಿಂದ ನಾನಿದು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಯಿತು ನನಗೆ. ಸೊ ಯಾ,
ಯಾವ ವರ್ಷ ಶುರು ಮಾಡಿದ್ರಿ ನೀವು?
ಆ್ಯಕ್ಚುಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅಪ್ಲೈ ಮಾಡಿದೆ. ಫಸ್ಟ್ ರಿಜೆಕ್ಟ್ ಮಾಡಿದ್ರು ನನ್ನನ್ನು.
ಹ್ಮ್. ಓಕೆ.
<laughs> ರಿಜೆಕ್ಟ್ ಏನಕ್ಕೆ ಮಾಡಿದ್ರು ಅಂದರೆ ಒಂದು ತುಂಬ ಇಂಟ್ರೆಸ್ಟಿಂಗ್ ಕಥೆ ಇದೆ. ನಾನು ಮುಂಬೈ ಯೂನಿವರ್ಸಿಟಿಗೆ ಹೋದೆ, ಅಲ್ಲಿ ನನಗೆ ಯಾರೂ ಕಂಡುಹಿಡಿಯಲ್ವಾ ಅಲ್ವಾ.
ಹ್ಮ್.
ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಅಂದರೆ I had done my masters in Bangalore University, ಎಲ್ಲರೂ ಗೊತ್ತು ನನಗೆ ಇಲ್ಲಿ.
ಹ್ಮ್.
ಈಸಿಯಾಗಿ ಸಿಕ್ಬಿಡೋದು ಕೂಡ ನನಗೆ, because I have done my masters there.
Hmm.
But ನನಗೆ ಯಾರೂ ಗೊತ್ತಿರಬಾರ್ದು, ನಾನು ಕಾಲೇಜ್ಗೆ ಹೋಗಬೇಕು, ಲೈಬ್ರರಿಯಲ್ಲಿ ಒಬ್ಬಳೇ ಕೂತ್ಕೋಬೇಕು, ಓದಬೇಕು ಅಂತೆಲ್ಲ ಆಸೆ ನನಗೆ. ಸೊ ಮುಂಬೈಯಲ್ಲಿ I have relatives, I keep going and coming. ಅಲ್ಲೇ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಆಯಿತು. ಆ್ಯಂಡ್ When I started ಅಲ್ವಾ, ಫಸ್ಟ್ ನಾನು ಹೋದಾಗ ಅಪ್ಲೈ ಮಾಡಿದಾಗ they said ಇಲ್ಲ ನೀವು ಹೀರೋಯಿನ್ನು, ಅವ್ರಿಗೆ ಗೊತ್ತಾಯಿತು ನಾನು ಆ್ಯಕ್ಟ್ರೆಸ್ಸು ಅಂತೆಲ್ಲ ಹೇಳಿದೆ ನಾನು. ಈ ಸಬ್ಜೆಕ್ಟ್ ಯಾಕೆ ಅಂತ ಕೇಳಿದಾಗೆಲ್ಲ ಹೇಳಿದೆ. ಅವ್ರು ಹೇಳಿದ್ರು ನೀವು ಆ್ಯಕ್ಟ್ರೆಸ್ಸು, ನಿಮ್ಗೆ ಯಾಕೆ ಬೇಕು Phd ಅಂತ. ಅದು ಲೇಡಿ ಪ್ರೊಫೆಸರ್ ಕೇಳಿದ್ರು. ನಂಗೆ ತುಂಬ ಬೇಜಾರಾಯಿತು, ಯಾಕೆ ಹೀರೋಯಿನ್ ಅಂದರೆ Phd ಮಾಡಬಾರ್ದಾ, ಆ್ಯಕ್ಚುಲಿ ಆ್ಯಕ್ಟ್ರೆಸಸ್ಸು ಅಂದರೆ ಅಷ್ಟು ಇಂಟೆಲಿಜೆಂಟ್ ಇಲ್ಲ ಹಾಗೆ ಹಿಂಗೆ ಅಂತ ಅಂದ್ಕೊಳ್ತಾರೆ. It's not true. Being heroine, being an actress is an intellectual job also. ಇದ್ರ ಹಿಂದೆ ತುಂಬ ಕೆಲಸ ಇದೆ. ಅದ್ರ ಜೊತೆಲಿ we are very intelligent beings. ಅದನ್ನು ನಾನು ಪ್ರೂವ್ ಮಾಡಬೇಕು ಅಂತ ನನಗೆ ಅವತ್ತು ಅನಿಸ್ತು. ಯಾ, ಅದಾದಮೇಲೆ ಮತ್ತೆ ಸಿಕ್ಸ್ ಮಂತ್ಸ್ ಆದಮೇಲೆ ಹೋದೆ, ರಿಜೆಕ್ಟ್ ಮಾಡಿದ್ರು ಫಸ್ಟ್ ಟೈಮು. ಸಿಕ್ಸ್ ಮಂತ್ಸ್ ಆದಮೇಲೆ second time when I could ನನ್ನ ರಿಸರ್ಚ್ ಪ್ರಪೋಸಲ್ ಕೊಟ್ಟಾಗ ಅವ್ರು ಆಕ್ಸೆಪ್ಟ್ ಮಾಡಿದ್ರು. ಆ್ಯಂಡ್ ಟುಡೇ ರೀಸೆಂಟಾಗಿ ನನ್ನ ವೈವಾ ಆಯಿತು, ಮಾರ್ಚ್ ಲೆವೆಂತು. ಆ್ಯಂಡ್ ವೈವಾ ಆದಾಗ you know the head of English department Mumbai University, ಸಾಕಷ್ಟು ಜನ ಪ್ರೊಫೆಸರ್ಸ್ ಇದ್ದರು, ಪುಣೆ ಯೂನಿವರ್ಸಿಟಿಯಿಂದ ಕೂಡ ಬಂದಿದ್ರು. ಅವರೆಲ್ಲ ಹೇಳಿದ್ರು, ಅಂದರೆ ಹೆಡ್ ಹೇಳಿದ್ರು, this is one of the best viva presentations, ತುಂಬ ಚೆನ್ನಾಗಿ ಬರ್ದಿದ್ದೀರಾ, ಇದನ್ನು ನೀವು ಪುಸ್ತಕದಲ್ಲಿ ಯುನೋ ಬರೀ ಯೂನಿವರ್ಸಿಟಿ ಮಾತ್ರ ಬೆನಿಫಿಟ್ ಆಗಬಾರ್ದು, ಫಿಲ್ಮ್ ಸ್ಟಡೀಸಲ್ಲೂ ಇದನ್ನು ನೀವು ಮಾಡಿ ಅಂತ. ಆವಾಗ ಅನಿಸ್ತು, then I felt you know ಅವ್ರು ಹೇಳಿದ್ರು ನೀವು ಆ್ಯಕ್ಟ್ರೆಸ್ಸು, ನಿಮಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಒಳ್ಳೇದಾಯಿತು ನೀವು ಬರ್ದಿರೋದು ಅಂತ. Then I felt ಸಾರ್ಥಕ that actresses are very intelligent intellectual beings ಅಂತ.
ಹಿಟ್ ಸಿನಿಮಾಗಳನ್ನ ಕೊಡ್ತಿದ್ರಿ, ಜೊತೆಗೆ ಈ ಕಡೆ ಆಪರ್ಚುನಿಟಿಗಳು ಬರ್ತಾ ಆ, ಇದ್ವಾ ಹೇಗೆ ನಿಮ್ಗೆ? ಈ ಕಡೆ ನೀವು ಓದ್ಬೇಕಾದ್ರೆ ಮಿಸ್ ಮಾಡ್ಕೊಂಡೆ ಅನ್ನೋಂಥ ಬೇಜಾರು ಏನಾದ್ರು ಈ ಕ ಇದೆಯಾ ನಿಮಗೆ?
ಅಯ್ಯೋ, ನನ್ಗೆ ಬೇಜಾರಿಲ್ಲ. ಯಾಕೆ ಗೊತ್ತಾ, ನಾನು ನನಗದು ಅನ್ನ ಹೇಳಿದ್ನಲ್ವಾ ಲೋ ಪಾಯಿಂಟು, ಕೆಲವು ಒಂದು I think ten eleven months ನನಗೆ ಇಷ್ಟು ಅಂದರೆ ನಿಜ ಹೇಳ್ತೀನಿ ನಾನು ಇವತ್ತು, ಇಲ್ಲಿವರೆಗೂ ನಾನು ಇಂಡಸ್ಟ್ರಿ ಟೆಲಿವಿಷನ್ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ತುಂಬ ಸಿನಿಮಾ ಆಫರ್ಸ್ ಬರೋದು. ನನಗೆ ಅವಾಗ ಬಿಡಲಿಲ್ಲ, ಯಾಕೆಂದರೆ ನಮ್ಮ ತಂದೆ ಹೇಳಿದ್ರು ಫಸ್ಟ್ ನೀವು ಏನು ಡಿಗ್ರಿ ಮುಗಿಸಿ ಅಂತ ಹೇಳಿದ್ರು. ವೇಟ್ ಮಾಡಿದೆ, ಆಮೇಲೆ ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಸಿನಿಮಾಯಿಂದ ನನಗೆ ಇಲ್ಲಿವರೆಗೂ ಪ್ರತಿ ಸಲ ನಂಗೆ ತುಂಬ ಆಫರ್ಸ್ ಬರ್ತಾ ಇದೆ. ಬಟ್ I am a ನನಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ as an actress, as a as a woman ನನಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ. ನಾನು ಯಾವುದೇ ಬಂದಿರೋ ಕತೆಗಳು ಸಿನಿಮಾಗಳು ಮಾಡೋಕ್ಕೆ ಇಷ್ಟಪಡಲ್ಲ. ನನಗೆ ಇಷ್ಟ ಆದರೆ ಮಾತ್ರ ನಾನು ಮಾಡ್ತೀನಿ. ನಾನು ವೆರಿ ಸೆಲೆಕ್ಟಿವ್, ಎಲ್ರಿಗೂ ಗೊತ್ತು. ಸೊ ಆ ಒಂದು ರೆಸ್ಪಾನ್ಸಿಬಿಲಿಟಿ ನಾನು ತೊಗೊಂಡಾಗ ಒಳ್ಳೆ ಸಿನಿಮಾ ಒಳ್ಳೆ ಕತೆನೇ ಚೂಸ್ ಮಾಡಬೇಕು. ಸೊ ಒಂದು ಪೀರಿಯಡ್ ಇತ್ತು, ಟೆನ್ ಮಂತ್ಸ್ ಪೀರಿಯಡಲ್ಲಿ ನನಗೆ ಒಳ್ಳೆ ಸ ಕತೆಗಳು ಒಳ್ಳೆ ಆಫರ್ಸ್ ಬರಲಿಲ್ಲ. ಆಫರ್ಸ್ ಬರ್ತಾ ಇತ್ತು, ಬಟ್ ಒಳ್ಳೆ ಆಫರ್ ಬಂದಿರಲಿಲ್ಲ. So I felt like that's why I I was waiting waiting waiting. ಆ ವೇಟಿಂಗ್ ಟೈಮಲ್ಲಿ ತುಂಬ ನೆಗೆಟಿವ್, ತುಂಬ ಇನ್ಸೆಕ್ಯೂರಿಟೀಸ್ ಬರುತ್ತೆ. ಅದು actors, ಎಲ್ಲ actors ಲೈಫಲ್ಲೂ ಆ ಪೀರಿಯಡ್ ಬಂದೇ ಬರುತ್ತೆ. ಸೊ ನಾನು ಅದನ್ನು ಪಾಸಿಟಿವ್ ರೀತಿಯಲ್ಲಿ ಯೂಸ್ ಮಾಡಿಕೊಂಡೆ ಅಷ್ಟೇ. Sorry, what was your question? <laughs>
ನಿಮ್ಮನ್ ಮಾತು ಕೇಳ್ತಾ ಕೇಳ್ತಾ ನನ್ನ ಪ್ರಶ್ನೆ ನಾನೇ ಮರ್ತೋಗಿರ್ತೀನಿ. ಅಂದ್ರೆ ಒಳ್ಳೆ ಆಪರ್ಚುನಿಟೀಸ್ ಮಿಸ್ ಮಾಡ್ಕೊಂಡೇನೋ ಬೇಜಾರು ಇದೆಯಾ ನಿಮ್ಗೆ?
Yeah yeah ಹಾಂ, ಇಲ್ಲ ಇಲ್ಲ, ನಂಗೆ ಬೇಜಾರೇನಿಲ್ಲ. ಬಟ್ ಫನಿ ಪಾರ್ಟ್ ಏನು ಗೊತ್ತಾ, ನಾನು ಓಕೆ ಫ್ರೀ ಟೈಮ್ ಇದೆಯಲ್ಲ doctorate ಮಾಡೋಣ, Phd ಮಾಡೋಣ ಅಂತ Phd ಸ್ಟಾರ್ಟ್ ಆದಮೇಲೆ ನಂಗೆ ಇನ್ನೂ ಜಾಸ್ತಿ ಆಫರ್ಸ್ ಬರೋಕ್ಕೆ ಶುರು ಮಾ ಶುರು ಆಯಿತು.
ಹ್ಮ್
I think two thousand ಅದು ಕೋವಿಡ್ ಇದು ಮುಗ್ದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ನನ್ನ ಸಿನಿಮಾ ಸೈನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಬ್ಯಾಕ್ ಟು ಬ್ಯಾಕ್ ಶೂಟಿಂಗ್ ಶುರು ಆಯಿತು. ಸೊ ನಾನು ಅನ್ಕೊಂಡೆ ಫ್ರೀ ಇದ್ದಾಗ ಬರೆಯೋಣ ಅನ್ಕೊಂಡೆ, ಇದೇನು ಸಾಕಷ್ಟು ಸಿನಿಮಾ ಬರ್ತಾ ಇದೆಯಲ್ಲ ಅಂತ. ಸೊ ಇನ್ನೂ ಕಷ್ಟ ಆಗೋಯ್ತು ನನಗೆ ಶೂಟಿಂಗ್ ಮಾಡ್ತಾ, ಬರೀತಾ, ಓದ್ತಾ, ರಿಸರ್ಚ್ ಮಾಡ್ತಾ, ಕ್ಲಾಸಸ್ ಅಟೆಂಡ್ ಮಾಡಿ, ಬಾಂಬೆಗೆ ಹೋಗಿ ಗೈಡ್ ಜೊತೆ ಮತ್ತೆ you know we have to discuss and submit chapters ಅದೆಲ್ಲ. So it was not easy at all. ನಾನು ಫ್ರೀ ಇದ್ದ ಇರ್ತೀನಿ ಅಂತ ಅನ್ಕೊಂಡಿದ್ದೆ, ಬಟ್ ಸಿನಿಮಾಗಳ ಯುನೋ ಮಳೆ ಆಯಿತು ನನ್ನ ಮೇಲೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.